ತಗ್ಗು ಗುಂಡಿಗಳ ರಸ್ತೆ ಸುಧಾರಣೆ ಮರೀಚಿಕೆ, ಬಲಿಗಾಗಿ ಕಾದಿರುವ ರಸ್ತೆ ಗುಂಡಿಗಳು. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಿಂದ ಕೆಲವು ಗ್ರಾಮಗಳಿಗೆ ವಾಹನ ಸವಾರರು ತಲುಪಲು ರಸ್ತೆಗಳು ತಗ್ಗು ದಿನ್ನೆಗಳಿಂದ ತುಂಬಿ ತುಳುಕುತ್ತಿವೆ. ಈ ರಸ್ತೆ ಕೊಟ್ಟೂರು ಪಟ್ಟಣದ ತುಂಗಭದ್ರಾ ಬಿಎಡ್ ಕಾಲೇಜ್ ಹತ್ತಿರದಿಂದ ಕೊಟ್ಟೂರು ತಾಲೂಕಿನ ಗ್ರಾಮಗಳಾದ ಜೋಳದ ಕೊಡ್ಲಿಗೆ, ಹನುಮನಹಳ್ಳಿ, ಮಡ್ರಳ್ಳಿ ಮಾರ್ಗವಾಗಿ ದಾವಣಗೆರೆ ತಲುಪುತ್ತದೆ. ಈ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಹಲವಾರು ವಾಹನ ಸವಾರರು ಈ ರಸ್ತೆಯಲ್ಲಿ ಬಿದ್ದು ಗಾಯಗೊಂಡಿದ್ದಾರೆ. ಮಳೆ ಬಂದರಂತೆ ಸವಾರರು ತಮ್ಮ ಪ್ರಾಣವನ್ನು ಮುಷ್ಟಿಯಲ್ಲಿ ಹಿಡಿದು ಸಂಚರಿಸಬೇಕಾಗುತ್ತದೆ. ಇತ್ತ ಕಡೆ ಸಂಬಂಧಪಟ್ಟ ಇಲಾಖೆಯವರು ಗಮನಹರಿಸದಿರುವುದು ಒಂದು ದೊಡ್ಡ ದುರಂತ. ಇನ್ನು ಮುಂದಾದರೂ ಸಂಬಂಧಿಸಿದ ಇಲಾಖೆಯವರು ಇತ್ತ ಕಡೆ ಗಮನಹರಿಸಿ ಸಾರ್ವಜನಿಕರಿಗೆ ಆಗುವ ತೊಂದರೆಯನ್ನು ತಪ್ಪಿಸಿ ವಾಹನ ಸವಾರರು ಓಡಾಡಲು ಸುಭದ್ರತೆಯ ರಸ್ತೆಯನ್ನಾಗಿ ನಿರ್ಮಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಗನಹಳ್ಳಿ ಸೋಮಶೇಖರ್ ಅವರು ಮಾಧ್ಯಮದ ಮುಖಾಂತರ ಆಗ್ರಹಿಸಿದ್ದಾರೆ. ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಹಾಗೂ ಕೊಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ, ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ದುರ್ಗದಾಸ್ ಹಾಲೇಶಿ, ಮಂಗನಹಳ್ಳಿ, ಜೋಳದ ಕೊಡ್ಲಿಗಿ, ನಾಗರಕಟ್ಟಿ ಗ್ರಾಮಗಳ ಗ್ರಾಮಸ್ಥರು ಇದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಸರ್ಕಾರ, ನಾವು ಮಾತಾಡೋದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅಂತ ಹೇಳಿ ಮಾತಾಡೋದು. ಮಾತಾಡೋ ಉದ್ದೇಶ ಏನಪ್ಪ ಅಂದರೆ, ಇವತ್ತಿಲ್ಲಿ ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕಿನಲ್ಲಿ, ಕೊಟ್ಟೂರು ತಾಲೂಕಿಗೆ ಕೆಲವು ಅರ್ಧ ಭಾಗ ರೋಡ್ ಬರುತ್ತೆ, ಅರ್ಧ ಭಾಗ ಕೂಡ್ಲಿಗಿ ತಾಲೂಕು ಬರುತ್ತೆ. ಇದಕ್ಕೆ ಹೆಂಗಪ್ಪ ಅಂದರೆ, ಇಬ್ಬರು ಶಾಸಕರು, ಒಬ್ಬರು ನೇಮರಾಜ್ ನಾಯ್ಕರವರು, ಒಬ್ಬರು ಶ್ರೀನಿವಾಸ ಸರ್ ಅವರು, ಇವರು ಇಬ್ಬರು MLAಗಳು. ಇವತ್ತು ನಮ್ದು ಹೆಂಗಾಯ್ತಪ್ಪ ಕೊಟ್ಟೂರು ತಾಲೂಕು ಅಂದರೆ ಮಲತಾಯಿ ಧೋರಣೆ ಅನ್ನಂಗಾಯ್ತದು. ಅವ್ರು ಅರ್ಧ ಭಾಗ ಇವ್ರು ಅರ್ಧ ಭಾಗ ಮಾಡಿ ಇದು ನಾವು ಮಲತಾಯಿ ಧೋರಣೆಯಲ್ಲಿ ಕೆಲಸ ಮಾಡ್ಕೊಂತ ಇದ್ವಿ. ಯಾವುದೇ ಕೆಲಸ ಇರಲಿ, ನಾವು ರೈತರು ಹೋರಾಟ ಮಾಡಿ ಕೆಲಸ ಮಾಡ್ಕೋಬೇಕಾಗಿದೆ. ಇದನ್ನು ಯಾಕಂತಪ್ಪ ಅಂದರೆ ಇವತ್ತು ನಾವು ಕಡೆ ಒಂಟಿಲಿದ್ದೀವಿ. ನಮ್ಮ ತಾಲೂಕಿಗಾದಂಥ ಒಬ್ಬ ಶಾಸಕರಿದ್ದರೆ ಅದು ಹಲವಾರು ಕೆಲಸಗಳು ನಡೀತಾವೆ. ಇವತ್ತು ಎರಡು ತಾಲೂಕು ನಡೆಸ್ಬೇಕಲ್ಲ ನಮ್ಮ ನೇಮರಾಜ್ ನಾಯಕರು. ಹಂಗಾಗಿ ಅವ್ರ ಭಾಗದಲ್ಲಿ ಎತ್ತಿನ ಮಠದಲ್ಲಿ ಒತ್ತಡ ಕೊಡ್ತಾರೆ. ನಮ್ಮ ಕೊಟ್ಟೂರು ತಾಲೂಕಿನಲ್ಲಿ ಅರ್ಧ ಭಾಗ ಆಗಿ ಹಂಗಾಗಿ ಮಲತಾಯಿ ಧೋರಣೆ ನಡೀತಿದೆ. ಈ ರೋಡು ನಮ್ಮ ಮಂಗನಹಳ್ಳಿ, ಜೋಳಕೂಡ್ಲಿಗೆ ಹಲವಾರು ರೋಡ್ಗಳು, ಹಳ್ಳಿಗಳು ಸುಮಾರು ಒಂದು 8-10 ಹಳ್ಳಿ ಬರ್ತಾವೆ. ಮಳೆ ಬಂತ ಬಂದರೆ ಇಲ್ಲಿ ಅಡ್ಡಾಡಕ ಆಸೋದಿಲ್ಲ. ಆ ನಮೂನಿ ಆ ಜಮ್ಮಣ್ಣುಗಳು ಗುಂಡ್ಯಾಗ ಹೋಗ್ಬೇಕು ಗಾಡಿಗಳು, ಆ ಥರ ಗುಂಡುಗಳು ಬಿದ್ದವು ನೋಡ್ರಿ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು AW ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ಇಮ್ಮಿಡಿಯೇಟಾಗಿ ಈ ರೋಡ ಮಾಡಬೇಕು. ಇದನ್ನ ಯಾಕೆ ಮಾಡ್ಬೇಕಪ್ಪ ಅರ್ಜೆಂಟಿಗೆ ಅಂದರೆ ನಮ್ಮ ರೈತರಿಗೆ ಭಾಳ ತೊಂದರೆ ಇದೆ. ವಾಹನಗಳು ಅಡ್ಡಾಡೋದು, ರೈತರು ಮಾಲ್ಗಳು ಏರ್ಕೊಂಡು ಹೋಗೋದು. ಹಾಗಾಗಿ ಮಳೆಗಾಲ ಬಂತ ಬಂದರೆ ವಲಸೆದ್ದು ಕತೆ. ಮಳೆಗಾಲ ಈಗ ಇಲ್ಲ ಸದ್ಯಕ್ಕೆ. ಇಮ್ಮಿಡಿಯೇಟಾಗಿ ಈ ಕೆಲಸ ಶಾಸಕರಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ, ನಮ್ಮ AW ಆಗಲಿ, ಈ ಕೆಲಸ ಇಮ್ಮಿಡಿಯೇಟಾಗಿ ಶುರು ಮಾಡಿ ಕೆಲಸ ರೋಡ್ ಮಾಡ್ಬೇಕಂತೇಳಿ ಇವತ್ತು ತಮ್ಮ ಮುಖಾಂತರ ನಾವು ಎಲ್ಲರೂ ನಮ್ಮ ರೈತರ ಮುಖಾಂತರ ನಾವು ಅವರಿಗೆ ಅಧಿಕಾರಿಗಳಲ್ಲಿ ಮನವಿ ಮಾಡಿ ಕೇಳ್ತಾ ಇದೀವಿ. ಇದು ಎಲ್ಲಿಂದ ರೋಡ್ಡು ಶುರು ಮಾಡ್ಬೇಕಪ್ಪ ಅಂದರೆ ನಮ್ಮ ಶಾಸಕರಲ್ಲಿ, ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದೀವಿ. ಈ ರೋಡ ಕೊಟ್ಟೂರಿಂದ ಸುಮಾರು ನಾಗರಕಟ್ಟಿ, ಮಂಗನಹಳ್ಳಿ, ಜೋಳಕೂಡ್ಲಿಗೆ ಹಲವಾರು ತಗ ಹನುಮನಹಳ್ಳಿ ಹಳ್ಳಿಗಳು ಬರ್ತಾವೆ, ಒಂದು 8-10 ಹಳ್ಳಿ. ಅಲ್ಲಿವರೆಗೆ ಕೊಟ್ಟೂರಿಂದ ಅಷ್ಟು ಈ ರೋಡ್ ಶುರು ಮಾಡಬೇಕು ಇಮ್ಮಿಡಿಯೇಟಾಗಿ ಅಂತ ಹೇಳಿ ಅವರಲ್ಲಿ ನಾವು ಮನವಿ ಮಾಡಿ ಕೇಳ್ತಾ ಇದೀವಿ.
ಹೆಸರು ಸೋಮಶೇಖರ್ ಅಂತೇಳಿ, ಮಂಗನಹಳ್ಳಿ ಗ್ರಾಮದವನು. ಗ್ರಾಮ ಪಂಚಾಯತಿ ಮೆಂಬರ್ ಬೇರೆ. ನಾರ್ಕಟ್ಟಿ ಪಂಚಾಯತಿ ವ್ಯಾಪ್ತಿಗೆ ಬರುವ ಮಂಗನಹಳ್ಳಿ ಟು ಹನುಮನಹಳ್ಳಿ ಜೋಳದ ಕೂಡ್ಲಿಗೆ ಹೋಗುವ ರಸ್ತೆಯಲ್ಲಿ ದಿನ ಸಾಯಂಕಾಲ ಇಲ್ಲಿ ಲೈಟ್ ಫೋಕಸ್ಗೆ ಗುಂಡಿ ಬಿದ್ದು, ಅಲ್ಲ ಎಲ್ಲ ಮಳೆ ಬಂದು ಗುಂಡಿ ಬಿದ್ದು ಅಕ್ಕಪಕ್ಕ ಹೋಗೋಕ್ಕೆ ಆಗಲ್ಲ ರೋಡ್ಗಳು, ಆ ಥರ ಎಲ್ಲ ಇದಾಗಿ ಗುಂಡಿ ಬಿದ್ದಿದ್ದಾವು. ಇದರ ಬಗ್ಗೆ ಸರ್ಕಾರ ಒಂದು ಸ್ವಲ್ಪ ಗಮನ ತಗೊಂಡು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, AW ಅವರು ಒಂದು ಸ್ವಲ್ಪ ಬಂದ್ಬಿಟ್ಟು ಇದನ್ನೆಲ್ಲ ರಸ್ತೆ ಕ್ಲೀನ್ ಮಾಡಿಕೊಡ್ರಿ ಅಂತ ಸರ್ಕಾರಕ್ಕೆ ಒಂದೊಂದು ಮನವಿ.